ನಮಸ್ಕಾರ ಎಲ್ಲಾರ್ಗು. ಗೃಹಲಕ್ಷ್ಮಿಯ ಆರನೇ ಕಂತಿನ ಹಣದ ಬಗ್ಗೆ ಇವತ್ತು ಮಾಹಿತಿನ ತಗೊಂಡ್ ಬಂದಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದಿರೆ ಕೊನೆವರೆಗೂ ನೋಡಿ. ನಾನು ನಿಮ್ಮ swathi infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತನ ಹೇಳ್ತಾ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗಳು ನನಗೆ ಸಪೋರ್ಟ್ ಮಾಡ್ತಾ ಇರೋರ್ಗು ಧನ್ಯವಾದಗಳು. ಹೊಸಬ್ರಾಗಿದ್ರೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಚಾರನ ಶುರು ಮಾಡ್ಕೊಂಡ್ಬಿಡೋಣ. ಏನ್ ಮೇಡಮ್, ಪ್ರತಿ ಸತಿ ಬಂದಾಗ್ಲೂ gruhalakshmi ಯೋಜನೆ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳ್ತೀರಾ, ಬಟ್ ನಾವ್ ಏನ್ ಸರ್ಕಸ್ ಮಾಡಿದ್ರು ನಮ್ಗೆ ಒಂದನೇ ಕಂತಿನ ಹಣ ಕೂಡ ಇದುವರೆಗೂ ಬಂದಿಲ್ಲ. ಆಲ್ರೆಡಿ ನಾವು ಆರನೇ ಕಂತಿನ ಹಣದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ ವಿಡಿಯೋಸ್ ಅಲ್ಲಿ ಅಂತ ಹೇಳ್ತಾ ಇರ್ತೀರಾ ಅಲ್ವಾ? ಸೊ ಫೈನಲಿ ಸರ್ಕಾರ ಇದಕ್ಕೊಂದು ಮುಕ್ತಿನ ಕೊಟ್ಟಿರುವಂತದ್ದು. ಈಗ ಆರನೇ ಕಂತಿನ ಹಣ ಆಲ್ರೆಡಿ ಕೆಲವೊಂದಷ್ಟು ಜನರಿಗೆ ರಿಲೀಸ್ ನ ಮಾಡ್ಬಿಟ್ಟಿದ್ದಾರೆ, ಓಕೆನಾ? ಸೊ ಇನ್ನೊಂದ್ ಸ್ವಲ್ಪ ಜನರಿಗೆ ಬರ್ಬೇಕಾಗಿದೆ, ಬರುತ್ತೆ. ಜೊತೆಗೆ ಯಾರ್ದೆಲ್ಲ ಪೆಂಡಿಂಗ್ ಅಮೌಂಟ್ಗಳು ಇದುವರೆಗೂ ಬಾಕಿ ಇತ್ತು ಅದು ಈ ಫೆಬ್ರವರಿ ಒಳಗಡೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಕೂಡ ಸರ್ಕಾರ ಹೇಳ್ತಾ ಇರುವಂತದ್ದು. ಹಾಗಾಗಿ ಇನ್ನು ಮುಂದೆ ನೀವು ಚಿಂತೆನ ಮಾಡೋದಿನ ಬಿಡ್ಬೋದು. ಸೊ ಇನ್ ಮುಂದೆ ನಿಮಗೆ ಯಾವ್ದೆಲ್ಲ ಅಮೌಂಟ್ಗಳು ಪೆಂಡಿಂಗ್ ಇದೆ, ಈ ಪೆಂಡಿಂಗ್ ಅಮೌಂಟ್ ಸೇರಿ ನಿಮಗೆ ಆರನೇ ಕಂತಿನ ಹಣ ಕೂಡ ಬರುತ್ತೆ. ಜೊತೆಗೆ ಆರನೇ ಕಂತಿನ ಹಣ ಆಲ್ರೆಡಿ ಶುರುವಾಗಿದೆ. ತಾರೀಕು ಇವತ್ತು ಆಲ್ರೆಡಿ ಆ ಏನು ಒಂಬತ್ತಾಗ್ತಾ ಇದೆ. ಇನ್ನೇನು ಆ ಸ್ವಲ್ಪ ದಿನದಲ್ಲೇನೆ ನಿಮ್ಗೆ ಅನ್ನಭಾಗ್ಯದ ಹಣ ಕೂಡ ಬರೋದಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ gruhalakshmi ಯೋಜನೆಯ ಹಣ ಅರ್ಧ ಜನರಿಗೆ ಬಂದಿದೆ, ಅರ್ಧ ಜನರಿಗೆ ಈಗ ಆರನೇ ಕಂತಿನ ಹಣ ಕೂಡ ಸೆಟಲ್ಮೆಂಟ್ ಆಗ್ತಾ ಇರುವಂತದ್ದು. ಹಾಗೇನೆ ತುಂಬಾ ಜನ ಕೇಳ್ತಾ ಇರ್ತೀರಾ, ನಾವೆಲ್ಲ ಅಪ್ಲಿಕೇಶನ್ ಕರೆಕ್ಟ್ ಆಗಿ ಹಾಕಿದೀವಿ, ಆದ್ರೂ ನಮ್ದು ಸರಿ ಹೋಗ್ತಾ ಇಲ್ಲ, ಏನ್ ಮಾಡ್ಬೇಕು, ಇದಕ್ಕೊಂದು ಸೊಲ್ಯೂಷನ್ ನ ಕೊಡಿ ಅಂತ ಹೇಳಿ. ಸೊ ಏನು ವಿಚಾರ ಅಂತ ಹೇಳಿದ್ರೆ, ಈಗ ನಮ್ಗೆ ಸಾಕಷ್ಟು ಸರ್ಕಾರದಿಂದ ಒಂದಷ್ಟು ಮಾಹಿತಿಗಳು ಏನ್ ಬರ್ತಾ ಇದೆ ಅಂತ ಹೇಳಿದ್ರೆ, ಆಲ್ರೆಡಿ ಅಪ್ಲಿಕೇಶನ್ಗಳನ್ನ ಹಾಕಿದೀರಾ ಅಲ್ವಾ? ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತುಂಬಾನೇ ಮಿಸ್ಟೇಕ್ಸ್ಗಳು ಆಗಿದೆ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಹಾಗಾಗಿ ನಿಮಗೆ ಇದುವರೆಗೂ ಯಾವುದೇ ಕಂತಿನ ಹಣ ಕೂಡ ನಿಮ್ಗೆ ಬಂದಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳ್ದೆ ನಿಮ್ಗೆ, ಹೊಸದಾಗಿ ಎರಡು ಕಂಡೀಷನ್ಸ್ ಗಳನ್ನ ತಗೊಂಡ್ ಬಂದಿದ್ದಾರೆ ಅಂತ ಹೇಳಿ. ಆಧಾರ್ ಕಾರ್ಡ್ ಅಲ್ಲಿ ಇರುವಂತದ್ದು, ರೇಷನ್ ಕಾರ್ಡ್ ಅಲ್ಲಿ ಇರುವಂತದ್ದು ಹೆಸರು ಅಡ್ರೆಸ್ಸು ಒಂದೇ ಇರಬೇಕು ಅಂತ ಹೇಳಿ. ಸೊ ನೀವು ಅಪ್ಲಿಕೇಶನ್ ನ ಹಾಕುವ ಸಮಯದಲ್ಲಿ ಏನಾದ್ರೂ ಈ ರೀತಿ ಆಗಿರುವಂತ ಮಿಸ್ಟೇಕ್ಸ್ ಗಳು ಮಾಡಿದ್ರೆ ನಿಮ್ಗೆ gruhalakshmi ಹಣ ಬರ್ತಾ ಇಲ್ಲ, ಬರೋದು ಇಲ್ಲ. ಸೊ ನೀವು ಅವಾಗ ಅಪ್ಲಿಕೇಶನ್ ಹಾಕಿದಾಗ ಒಂದು ಮನೇಲಿ ಇರ್ತೀರಾ, ಇವಾಗ ಖಾಲಿ ಮಾಡ್ಕೊಂಡು ಮತ್ತೊಂದು ಮನೆಗೆ ಹೋಗಿರ್ತೀರಾ, ಇಲ್ಲಿ ನೀವು ಚೇಂಜ್ ಆಫ್ ಅಡ್ರೆಸ್ ನ ಮಾಡಿಸಿರೋದಿಲ್ಲ. ಸೊ ಚೇಂಜ್ ಆಫ್ ಅಡ್ರೆಸ್ ನ ಮಾಡಿಸದೇ ಇಲ್ದಿರೋ ಕಾರಣ ನಿಮಗೆ ಅಲ್ಲಿ ಎರರ್ ಅಂತ ತೋರಿಸ್ತಾ ಇದೆ. ಸೊ ನೀವು ಹಾಕಿದ್ರು ಈ ಆರನೇ ಕಂತಿನ ತನಕ ಹಣ ಏನ್ ಬಂತು ಅದು ನಿಮ್ಗೆ ಬರೋದಿಲ್ಲ, ವೇಸ್ಟ್ ಆಗುತ್ತೆ. ಸೊ ನೀವ್ ಇವಾಗ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಅಲ್ಲಿ ಚೇಂಜ್ ಆಫ್ ಅಡ್ರೆಸ್ ನ ಮಾಡಿಸ್ತೀರಾ, ರೇಷನ್ ಕಾರ್ಡ್ ಅಲ್ಲಿ ಚೇಂಜ್ ಆಫ್ ಅಡ್ರೆಸ್ ನ ಮಾಡಿಸ್ಬಿಟ್ಟು ಫಸ್ಟ್ ಇಂದ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಸೊ ನಿಮ್ಗೆ ಹಳೆ ದುಡ್ಡು ಯಾವ್ದು ಬರೋದಿಲ್ಲ, ಯಾವಾಗಿಂದ ಯಾವ ತಿಂಗಳಿಂದ ಹಾಕ್ತೀರಾ ಆ ತಿಂಗಳಿಂದ ಮಾತ್ರ ನಿಮ್ಗೆ ಹಣ ಬರೋದಕ್ಕೆ ಶುರುವಾಗುತ್ತೆ. ಸೊ ಈ ರೀತಿ ಎರರ್ಗಳಾಗಿದೆ. ಜೊತೆಗೆ ಬ್ಯಾಂಕ್ಗೆ ಆಧಾರ್ ಕಾರ್ಡ್ ಸೀಡಿಂಗ್ ನ ಕೂಡ ಕೆಲವೊಂದಷ್ಟು ಜನ ಮಾಡಿರೋದಿಲ್ಲ. ಸೊ ಹಾಗಾಗಿ ಕೂಡ ಹಣ ಬರ್ತಾ ಇರಲ್ಲ. ನಾವು ಸೀಡಿಂಗ್ ಅಂತ ಹೇಳಿದಾಗ ಪ್ರತಿ ಸತಿ ನಾನು ವಿಡಿಯೋ ಮಾಡಿದಾಗ್ಲೂ ಆಧಾರ್ ಸೀಡಿಂಗ್ ಬಗ್ಗೆ ನಿಮ್ಗೆ ಬಹಳಷ್ಟು ಮಾಹಿತಿನ ಕೊಟ್ಟಿದ್ದೀನಿ, ಯಾವ ರೀತಿ ಚೆಕ್ ಮಾಡ್ಬೇಕು, ಎಲ್ಲಿ ಹೋಗಿ ಮಾಡ್ಬೇಕು ಅಂತ ಹೇಳಿ. If in case ನೋಡಿಲ್ಲ ಅಂತ ಹೇಳಿದ್ರೆ ಮುಂದೆ ಒಂದು ವಿಡಿಯೋನ ಹಾಕ್ತೀನಿ ನಾನು. ವಿಡಿಯೋದನ್ನ ಚೆಕ್ ಮಾಡ್ಕೊಂಡು ಆಧಾರ್ ಸೀಡಿಂಗ್ ಯಾವ ರೀತಿ ಮಾಡ್ಬೇಕು ಅಂತ ಹೇಳಿ ಕೂಡ ನೀವು ನೋಡ್ಕೊಂಡ್ರೆ ನಿಮ್ಗೆ ಅದು ಉಪಯುಕ್ತವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಜೊತೆಗೆ ಈಗ ಕ್ಯಾಂಪ್ಗಳನ್ನ ಮಾಡಿದ್ರು, ಆಮೇಲೆ ಎಲ್ಲ ಕರೆಕ್ಷನ್ಗಳನ್ನ ಮಾಡಿದ್ರು, ಆದ್ರೂ ಏನು ಸರಿ ಹೋಗ್ತಾ ಇಲ್ಲ ನಮ್ಗೆ ಅಂತ ಹೇಳಿದ್ರೆ ಸರ್ಕಾರ ನಿಮ್ಗೆ ಇನ್ನೊಂದು ಸೌಲಭ್ಯನ ಕೊಟ್ಟಿದೆ. ಏನು ಅಂತ ಹೇಳಿದ್ರೆ, ನಿಮ್ಮ ನಿಯರೆಸ್ಟ್ ಒಂದು ಕಚೇರಿಗೆ ಭೇಟಿ ನೀಡಿದ್ರೆ ನೀವು ಹೋಗ್ಬಿಟ್ಟು ಅಲ್ಲಿ ಅಪ್ಲಿಕೇಶನ್ನ ಕರೆಕ್ಟ್ ಆಗಿದ್ಯಾ ಏನು ಅಂತ ಹೇಳ್ಬಿಟ್ಟು ಚೆಕ್ ನ ಮಾಡ್ಬೋದಾಗಿದೆ. ಎಲ್ಲಿಗೆ ಹೋಗ್ತೀರಾ ಅಂತ ಹೇಳಿದ್ರೆ ಸಿ ಡಿ ಪಿ ಒ ಆಫೀಸ್ಗೆ ನೀವು ಭೇಟಿ ನೀಡಬೇಕಾಗುತ್ತೆ. ನಿಮ್ಮ ನಿಯರೆಸ್ಟ್ ಮಹಿಳೆಯ ಇಲಾಖೆಗೆ ನೀವು ಭೇಟಿ ನೀಡ್ಬಿಟ್ಟು ನಿಮ್ಮ ಡಾಕ್ಯುಮೆಂಟೇಶನ್ಸ್ ಏನೇನಿದೆ ಅಂತ ಹೇಳಿದ್ರೆ, ನೀವು ಆಧಾರ್ ಕಾರ್ಡು, ಹಾಗೇನೆ ಗೃಹಲಕ್ಷ್ಮಿಗೆ ಹಾಕಿರೋಂಥ ಅಪ್ಲಿಕೇಶನ್, ನಿಮ್ಮ ರೇಷನ್ ಕಾರ್ಡು, ಇದಿಷ್ಟನ್ನ ತಗೊಂಡು ಹೋಗ್ಬಿಟ್ಟು ನಿಮ್ಮ nearest C D P O ಆಫೀಸ್ಗೆ ನೀವು ಭೇಟಿ ನೀಡಿ ಅಲ್ಲಿರುವಂತ ಅಧಿಕಾರಿಗಳನ್ನ ನೀವು ಮಾತಾಡಿ, ಈ ತರ ನಮಗ್ ಪ್ರಾಬ್ಲಮ್ ಆಗಿದೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅವರು ನಿಮ್ಮ ಇಡೀ ಹಿಸ್ಟ್ರಿನ ಚೆಕ್ ಮಾಡ್ತಾರೆ. ಚೆಕ್ ಮಾಡ್ಬಿಟ್ಟು ಎಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಚೆಕ್ ಮಾಡ್ಬಿಟ್ಟು ನಿಮ್ಗೆ ಅದಕ್ಕೆ ತಕ್ಕನಂಗೆ ಸೊಲ್ಯೂಷನ್ ನ ಕೂಡ ಸರ್ಕಾರ ಕೊಡುತ್ತೆ. ಸೊ ನೀವು if in case ಏನಾದ್ರೂ ಆಗಿಲ್ಲ, ನನಗೆ ಇಷ್ಟ ದಿನದ ಹಣ ಬಂದಿಲ್ಲ ಅಂತ ಹೇಳಿ ತಲೆನ ಕೆಡಿಸ್ಕೊಂಡ್ ಕೂತಿದ್ರೆ, ನೀವು ಇಷ್ಟೆಲ್ಲ ಮಾಡಿನೂ ವರ್ಕೌಟ್ ಆಗಿಲ್ಲ ಅಂತ ಹೇಳಿದ್ರೆ ಇದು ಕೊನೆಯ ಮಾರ್ಗ ನಿಮ್ಗೆ. ಸಿ ಡಿ ಪಿ ಒ ಆಫೀಸ್ಗೆ ಭೇಟಿ ನೀಡಿ ಭೇಟಿ ನೀಡಿ ನೀವು ಸೊಲ್ಯೂಷನ್ ನ ಪಡ್ಕೋಬಹುದಾಗಿದೆ. If in case ಏನಾದ್ರೂ ನಾನು ಹೇಳಿರೋ ತರ ನಿಮ್ದು ಅಡ್ರೆಸ್ ಅಲ್ಲಿ ತಪ್ಪಾಗಿ, ಫೋನ್ ನಂಬರ್ ತಪ್ಪಾಗಿ, ಹೆಸರು ತಪ್ಪಾಗಿ ಏನಾದ್ರೂ ಲಿಂಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಹೊಸದಾಗಿ ಅಪ್ಲಿಕೇಶನ್ ನ ಹಾಕ್ಬೇಕಾಗುತ್ತೆ. ಇದರ ಜೊತೆಗೆ ನಿಮ್ಮ ಬ್ಯಾಂಕ್ ಸೀಡಿಂಗ್ ಅಂತ ಏನ್ ಹೇಳ್ದೆ, ಇದನ್ನ ನೀವು ಬ್ಯಾಂಕ್ಗೆ ಹೋಗ್ಬಿಟ್ಟು ಆಧಾರ್ ಸೀಡಿಂಗ್ ಆಗಿದ್ಯಾ ಅಂತ ಹೇಳಿ ನಿಮ್ಮ ಪಾಸ್ಬುಕ್, ನಿಮ್ಮ ಆಧಾರ್ ಕಾರ್ಡ್ ನ ತಗೊಂಡೋಗಿ ಬ್ಯಾಂಕ್ ಅಲ್ಲಿ ಹೋಗಿ ಕೇಳಿದ್ರೆ ಅವ್ರು ಆಗಿದ್ಯೋ ಇಲ್ವೋ ಅಂತ ಹೇಳಿ ನಿಮ್ಗೆ ಹೇಳ್ತಾರೆ. ಆಗಿಲ್ಲ ಅಂತ ಹೇಳಿದ್ರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆಕ್ಟಿವೇಟ್ ಆಗುತ್ತೆ, ಮಾಡಿಸಿ ಬನ್ನಿ, ಬಯೋಮೆಟ್ರಿಕ್ ಆಗಿ ಮಾಡಿಸ್ಬೇಕಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ನೀವು ಅದನ್ನ ಚೆಕ್ ಮಾಡ್ಕೋಬೇಕು ಆನ್ಲೈನ್ ಅಲ್ಲಿ. ಅದು ಹೇಗೆ ಚೆಕ್ ಮಾಡೋದು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಆಧಾರ್ ಸೀಡಿಂಗ್ ನ ಕಂಪಲ್ಸರಿಯಾಗಿ ಮಾಡಿಸ್ಬೇಕು. ಅನ್ನಭಾಗ್ಯ ಆಗಿರ್ಬೋದು, gruhalakshmi ಆಗಿರ್ಬೋದು, ಆ ಏನು ಆಧಾರ್ ಸೀಡಿಂಗ್ ಅನ್ನೋದು ಬಹಳ ಮುಖ್ಯವಾಗಿರುವಂತ ಒಂದು ವಿಧಾನ, ವೆರಿಫಿಕೇಶನ್ ಅಂತ ಹೇಳ್ಬೋದು. ಸೊ ಇದಿಷ್ಟನ್ನ ಮಾಡಿಸಿ ನಿಮ್ಮ ಸಿ ಡಿ ಪಿ ಒ ಆಫೀಸ್ಗೆ ಇವತ್ತೇ ಭೇಟಿ ನೀಡಿ, ನಿಮ್ಮ ಎಲ್ಲಾ ಡೌಟ್ಸ್ಗಳಿಗೂ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ. ಹಾಗೇನೆ ಇನ್ನೊಂದು ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ, ಪೋಸ್ಟ್ ಆಫೀಸ್ ನಲ್ಲಿ ನಿಮಗೆ ಹೊಸದಾಗಿ ಒಂದು ಅಕೌಂಟ್ ನ ಕ್ರಿಯೇಟ್ ಮಾಡಿ ಅಂತ ಕೂಡ ನಾನು ಹೇಳಿದೆ. ಯಾಕೆ ಅಂತ ಹೇಳಿದ್ರೆ ತುಂಬಾ ಜನರಿಗೆ ನಾನೇ ನೋಡಿರೋ ತರ ಅಕೌಂಟ್ ನ ಕ್ರಿಯೇಟ್ ಮಾಡಿ ಟೂ ತ್ರೀ ಡೇಸ್ ಅಲ್ಲಿ ಇಷ್ಟು ದಿನದ ಏನೇನೆಲ್ಲ ಅಮೌಂಟ್ ಪೆಂಡಿಂಗ್ ಇತ್ತು ಅವ್ರಿಗೆ ಬಂದು ಬಿಟ್ಟಿದೆ. ಸೊ ಹಾಗಾಗಿ ಪೋಸ್ಟ್ ಆಫೀಸ್ ನಲ್ಲಿ ಹೋಗಿ ಒಂದು ಅಕೌಂಟ್ ನ ಓಪನ್ ಮಾಡ್ಕೊಳ್ಳಿ. ಅದಕ್ಕೆ ಗೃಹಲಕ್ಷ್ಮಿನ ಅಟ್ಯಾಚ್ ಮಾಡಿದ್ರೆ ನಿಮ್ಗೆ ಎಷ್ಟು ಪೆಂಡಿಂಗ್ ಅಮೌಂಟ್ ಇದೆ ಅಷ್ಟು ಪೆಂಡಿಂಗ್ ಅಮೌಂಟ್ ಸೇರಿ ನಿಮ್ಗೆ ಆರನೇ ಕಂತಿನ ಹಣ ಸಮೇತ ಬರುತ್ತೆ. ಸೊ ಇದೊಂದು ಬೆಸ್ಟ್ ಮಾರ್ಗ. ನಾನು ಪ್ರತಿ ಸತಿ ವಿಡಿಯೋ ಮಾಡಿದಾಗೂ ಹೇಳ್ತಾ ಇರ್ತೀನಿ, ಪೋಸ್ಟ್ ಆಫೀಸ್ ನಲ್ಲಿ ಒಂದು ಅಕೌಂಟ್ ತೆಗೀರಿ ಅಂತ ಹೇಳಿ. ಅದರಿಂದ ಬಹಳಷ್ಟು ಲಾಭ ಇರುವಂತದ್ದು. ಹಾಗಾಗಿ ಆ ಇದು ವಿಚಾರನ ಮರೀದಂಗೆ ನೀವು ಮಾಡಿ. ಸೊ ನಿಮ್ಗೇನ್ ಅನಿಸ್ತು, ನಿಮ್ಗೆ ಆರನೇ ಕಂತಿನ ಹಣ ಬಂದಿದೆಯಾ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನನ್ಗೂ ಖುಷಿ ಆಗುತ್ತೆ. ಇನ್ನೂ ಬಂದಿಲ್ಲ ಅಂತ ಹೇಳಿದ್ರೆ ನಾನು ಹೇಳಿರುವಂತ ವಿಧಾನನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಹಣ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.